ಸಹೋದರ ಸಹೋದರಿಯರಿಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ದೀಪಾವಳಿ ಹಬ್ಬ ಬೆಳಕಿನ ಹಬ್ಬ, ಬೆಳಕು ಸಾರ್ವತ್ರಿಕ. ದೀಪಾವಳಿ ಹಬ್ಬ ಸಾರ್ವತ್ರಿಕ ಹಬ್ಬ, ಯೂನಿವರ್ಸಲ್ ಫೆಸ್ಟಿವಲ್. ದೀಪಾವಳಿ ಹಬ್ಬದ ಆಶಯ ಯಾವುದೆಂದರೆ ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮಂ ಅಮೃತಂ ಗಮಯ. ಅಸತ್ಯದಿಂದ ಸತ್ಯದೆಡೆಗೆ, ಕತ್ತಲೆಯಿಂದ ಬೆಳಕಿನೆಡೆಗೆ, ಮೃತ್ಯುವಿನಿಂದ ಹೊಸ ಜೀವದೆಡೆಗೆ ಕರೆದೊಯ್ಯು ದೇವ ಅಂತ. ಎಲ್ಲ ಹಬ್ಬಗಳ, ನಮ್ಮ ಭಾರತ ದೇಶ ಸುಂದರ ದೇಶ, ಹಲವಾರು ಹಬ್ಬಗಳಿವೆ, ಸಂಸ್ಕೃತಿಗಳಿವೆ, ಭಾಷೆ, ಧರ್ಮ, ಇವೆಲ್ಲ ಜೊತೆಗೆ ಎಲ್ಲ ಹಬ್ಬಗಳ ಆಶಯ ಅಸತ್ಯದಿಂದ ಸತ್ಯದೆಡೆಗೆ, ಕತ್ತಲೆಯಿಂದ ಬೆಳಕಿನೆಡೆಗೆ ನಮ್ಮನ್ನು ಕರೆದೊಯ್ಯು ದೇವ ಅಂತ. ವಿಜಯದಶಮಿ, ದಸರಾ, ಕ್ರಿಸ್ಮಸ್, ಈಸ್ಟರ್, ಮೊಹರಂ ಎಲ್ಲ ಹಬ್ಬಗಳು ಈ ದಸರಾ ವಿಜಯದಶಮಿ ಅಂದರೆ ಕತ್ತಲೆಯಿಂದ ಬೆಳಕಿನೆಡೆಗೆ ನಮ್ಮನ್ನು ಕೊಂಡೊಯ್ಯುವುದು. ಎಲ್ಲಿ ಕೇಡಿದೆ, ಎಲ್ಲಿ ಅಸತ್ಯ ಇದೆ, ಎಲ್ಲಿ ಅಶ್ ಅಸಹಿಷ್ಣುತೆ ಇದೆ, ಅದರಿಂದ ಬೆಳಕಿನೆಡೆಗೆ ನಮ್ಮನ್ನು ಕರೆದೊಯ್ಯು ದೇವ ಎಂಬ ಎಂಬುದು ಅರ್ಥ. ಒಂದು ಸಣ್ಣ ಕತೆ ಇದೆ, ನಾಲ್ಕು ಮೇಣದ ಬತ್ತಿಗಳ ಕತೆ. ಈ ಶಾಂತಿ, ವಿಶ್ವಾಸ, ಪ್ರೀತಿ ಮತ್ತು ಭರವಸೆ ಈ ಮೇಣದ ಬತ್ತಿಗಳು ಇವೆಲ್ಲ ಉರಿತಿದ್ದೆವು. ಆಗ ಶಾಂತಿ ಸಾಮರಸ್ಯದ ಬತ್ತಿ ಹೇಳ್ತದೆ, ಈಗ ಎಲ್ಲ ಕಡೆ ದ್ವೇಷ, ಹಿಂಸೆ, ಕ್ರೌರ್ಯ, ಯುದ್ಧ ತುಂಬಿದೆ, ಆದುದರಿಂದ ನಾನು ಬೆಳಗ್ಗೆ ಏನೂ ಪ್ರಯೋಜನ ಇಲ್ಲ, ಅದು ಆರಿ ಹೋಗುತ್ತದೆ. ವಿಶ್ವಾಸದ ಬತ್ತಿ ಹೇಳ್ತದೆ, ಈಗ ಯಾರಿಗೂ ವಿಶ್ವಾಸ ಇಲ್ಲ, ನಂಬಿಕೆ ಇಲ್ಲ, ಜಾತಿ ಜಾತಿಗಳ ನಡುವೆ, ಮನುಷ್ಯರ ನಡುವೆ, ಕುಟುಂಬದಲ್ಲಿಯೇ ವಿಶ್ವಾಸವಿಲ್ಲ, ಅದು ಕೂಡ ಆರಿ ಹೋಗುತ್ತದೆ. ಪ್ರೀತಿ ಎಂಬ ಬತ್ತಿ ಹೇಳ್ತದೆ, ಈಗ ಪ್ರೀತಿಗೆ ಪುರುಸೊತ್ತೆಲ್ಲಿದೆ, ಎಲ್ಲರೂ ಬ್ಯುಸಿ ಇದ್ದಾರೆ, ಎಲ್ಲರೂ ಮೆಷಿನ್ ಜೊತೆಗೆ ಬ್ಯುಸಿ ಇದ್ದಾರೆ, ಮನುಷ್ಯರಿಗೆ ಕೇಳುವವರಿಲ್ಲ, ನಾನು ಬದುಕಿದ್ದೂ ಪ್ರಯೋಜನ ಇಲ್ಲ ಅಂತ ಅದು ಆರಿ ಹೋಯಿತು. ಆಗ ಒಬ್ಬ ಹುಡುಗ ಬಂದು ಹೇಳ್ತಾ, ಈ ಆರಿ ಹೋದ ಬತ್ತಿಗಳನ್ನು ನೋಡಿ, ನಿಮ್ಮ ಕೆಲಸ ಕೊನೆಯ ತನಕ ಉರಿಯುವುದು, ಯಾಕೆ ಬೆಳಗುತ್ತಿಲ್ಲ? ಆಗ ಭರವಸೆ ಎಂಬ ಬತ್ತಿ, ಮೇಣದ ಬತ್ತಿ ಹೇಳ್ತದೆ, ಮಗು ಭಯಪಡಬೇಡ, ನಾನು ಭರವಸೆಯ ಬೆಳಕು, ಭರವಸೆಯ ಬೆಳಕಿನಿಂದ ಶಾಂತಿ, ವಿಶ್ವಾಸ ಮತ್ತು ಪ್ರೀತಿ ಎಂಬ ಬತ್ತಿಗಳನ್ನು, ಮೇಣದ ಬತ್ತಿಗಳನ್ನು ಬೆಳಗಿಸೋಣ. ಅದರ ಅರ್ಥ ಏನಂದರೆ, ನಾವು ಕತ್ತಲೆಯನ್ನು ದೂರುವುದಕ್ಕಿಂತ, ದೂಷಿಸುವುದಕ್ಕಿಂತ ನಾವು ಒಂದು ಭರವಸೆಯ ಮೇಣದ ಬತ್ತಿಯನ್ನು ಬೆಳಗಿಸೋಣ. ಈ ಹಬ್ಬದ ಸಂದರ್ಭದಲ್ಲಿ, ಈ ಬೆಳಕಿನ ಹಬ್ಬದ ಸಂದರ್ಭದಲ್ಲಿ ದ್ವೇಷ, ಅವಿಶ್ವಾಸ, ಕ್ರೌರ್ಯ, ಹಿಂಸೆ ಎಲ್ಲಿದೆ ಆ ಸಂದರ್ಭದಲ್ಲಿ, ಆ ಜಗತ್ತಿನಲ್ಲಿ, ಆ ಸ್ಥಳದಲ್ಲಿ ವಿಶ್ವಾಸ, ಪ್ರೀತಿ ಮತ್ತು ಆ ಪ್ರೀತಿಯ ಸೇತುವೆಗಳನ್ನು ಕಟ್ಟುವ ಆ ಒಂದು ಬೆಳಕನ್ನು ನಮಗೆ ನೀಡುದೇವಂತ ಈ ದೀಪಾವಳಿಯ ಸಂದರ್ಭದಲ್ಲಿ ನಾವು ಆಶಿಸೋಣ. ಕತ್ತಲೆಯನ್ನು ದೂರುವುದಕ್ಕಿಂತ ನಾವೊಬ್ಬರು ಒಂದು ಹಣತೆಯಾಗಿ, ಒಂದು ಮೇಣದ ಬತ್ತಿಯಾಗಿ ಆ ಭರವಸೆಯ ಬೆಳಕನ್ನು ಬೆಳಗಿಸೋಣ. ಮಗದೊಮ್ಮೆ ತಮಗೆಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಈ ಬೆಳಕು ನಮ್ಮನ್ನು ಕತ್ತಲೆಯಿಂದ ಬೆಳಕಿನೆಡೆಗೆ ಕೊಂಡೊಯ್ಯಲಂತ ನನ್ನ ಪ್ರಾರ್ಥನೆ. ಎಲ್ರಿಗೂ ನಮಸ್ಕಾರ.